ಇನ್ನು ಬುರುಡೆ ಕೇಸ್ ಮಹಜರು ಬೆನ್ನಲ್ಲೇ ಎಸ್ಐಟಿ ಅಸಲಿ ಆಟ ಈಗ ಶುರುವಾಗಿದೆ. ಧರ್ಮಸ್ಥಳ ಕೇಸ್ಗೆ ಈ ವಾರವೇ ಬಹುತೇಕ ಕ್ಲೈಮ್ಯಾಕ್ಸ್ ಕೊಡೋ ಸಾಧ್ಯತೆ ಇದೆ. ಷಡ್ಯಂತ್ರ ಹೂಡಿದವರಿಗೆ ಖೆಡ್ಡ ತೋಡಿದೆ ಎಸ್ಐಟಿ ತಂಡ. ಬುಧವಾರ ಆರೋಪಿ ಚಿನ್ನಯ್ಯನ ಎಸ್ಐಟಿ ಕಸ್ಟಡಿ ಅಂತ್ಯ ಆಗತ್ತೆ. ಬುಧವಾರ ಕೋರ್ಟ್ಗೆ ಹಾಜರುಪಡಿಸ್ತಾರೆ, ಮತ್ತೆ ಕಸ್ಟಡಿಗೆ ಕೇಳ್ತಾರೆ ಎಸ್ಐಟಿ ಅಧಿಕಾರಿಗಳ ತಂಡ. ಬುಧವಾರಕ್ಕೆ ಚಿನ್ನಯ್ಯನ ಎಸ್ಐಟಿ ಕಸ್ಟಡಿ ಮುಗಿದು ಹೋಗುತ್ತೆ, ಮತ್ತೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ, ಮತ್ತೆ ಕಸ್ಟಡಿಗೆ ಕೇಳೋರಿದ್ದಾರೆ. ಈಗಾಗಲೇ ಚಿನ್ನಯ್ಯನನ್ನ ಸ್ಥಳ ಮಹಜರಿಗೆ ಬೆಳ್ತಂಗಡಿಯ ಸುತ್ತಮುತ್ತ ಕರ್ಕೊಂಡು ಹೋಗಿದ್ದಾರೆ. ಈತ ಎಲ್ಲೆಲ್ಲಿ ಜಾಗಗಳನ್ನ ತೋರಿಸಿದ್ನೋ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಗೊಂಡಿದ್ದಾರೆ. ಇದರ ಹಿಂದೆ ಯಾರಿದ್ದಾರೆ, ಮುಂದೆ ಯಾರಿದ್ದಾರೆ ಎಲ್ಲ ಮಾಹಿತಿ ಪಡ್ಕೊಂಡಿದ್ದಾರೆ. ಮೈಸೂರಿಗೆ ಕರ್ಕೊಂಡು ಹೋಗಿದ್ದಾರೆ, ತಮಿಳ್ನಾಡಿಗೆ ಕರ್ಕೊಂಡು ಹೋಗಿದ್ದಾರೆ, ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ. ಇವೆಲ್ಲ ಆದ ಮೇಲೆ ಬುಧವಾರ ಆರೋಪಿ ಚಿನ್ನಯ್ಯನ ಕಸ್ಟಡಿ ಅಂತ್ಯ ಆಗತ್ತೆ. ನ್ಯಾಯಾಲಯದಿಂದ ಮತ್ತೆ ಕಸ್ಟಡಿಗೆ ಕೇಳ್ತಾರೆ. ಇದರ ಜೊತೆ ಜೊತೆಗೆ ಇನ್ನಷ್ಟು ಇನ್ಫಾರ್ಮೇಶನ್ಗಳನ್ನ ತೆಗೀತಾ ಇದ್ದಾರೆ. ಈಗಾಗಲೇ ಚಿನ್ನಯ್ಯನ ವಸ್ತುಗಳು, ಒಂದು ಕೀಪ್ಯಾಡ್ ಮೊಬೈಲ್, ಒಂದು ಆಂಡ್ರಾಯ್ಡ್ ಮೊಬೈಲ್ ಇದನ್ನ ವಶಪಡಿಸ್ಕೊಂಡಿದ್ದಾರೆ. ಡೇಟಾ ರಿಟ್ರೀವ್ ಆಗಿದೆ. ಯಾವಾಗ ಯಾವಾಗ ಕರೆಗಳು ಬಂದಿವೆ, ಯಾರಿಂದ ಬಂದಿವೆ, ಮೆಸೇಜ್ಗಳೇನಾದ್ರೂ ಪಾಸ್ ಆಗಿದ್ರೆ ಆ ಮೆಸೇಜ್ಗಳ ಮಾಹಿತಿನೂ ಹೆಕ್ಕಿ ತೆಗೆದಿದ್ದಾರೆ. ಜೊತೆಗೆ ಈತ ಬುರುಡೆ ಇಲ್ಲಿಂದಾನೇ ತೆಗೆದಿದ್ದು ಅಂತ ಹೇಳಿದ ಜಾಗದ ಮಣ್ಣಿನ ಸ್ಯಾಂಪಲ್ ಕೂಡ ಪಡ್ಕೊಂಡಿದ್ದಾರೆ. ಷಡ್ಯಂತ್ರ ನಡೆದ ಮೂಲೆ ಮೂಲೆಗಳಲ್ಲೂ ಎಸ್ಐಟಿ ಶೋಧ ನಡೆಸಿದೆ. ಪ್ರಕರಣದ ಸಾಕ್ಷ್ಯ ಸಂಗ್ರಹಕ್ಕೆ ಎಸ್ಐಟಿ ತಂಡ ರೆಡಿಯಾಗಿದೆ. ಚಿನ್ನಯ್ಯನನ್ನ ಮತ್ತೆ ಕಸ್ಟಡಿಗೆ ಪಡೆದು ಮತ್ತಷ್ಟು ಜಾಗ ಮಹಜರು ಮಾಡಿಸುವ ಸಾಧ್ಯತೆ ಇದ್ದು, ಷಡ್ಯಂತ್ರ ನಡೆದ ಮೂಲೆ ಮೂಲೆಗಳಲ್ಲೂ ಶೋಧ ಮಾಡೋ ಸಾಧ್ಯತೆ ಇದೆ. ಪ್ರಕರಣದ ಸಾಕ್ಷ್ಯ ಸಂಗ್ರಹಕ್ಕೆ ಎಸ್ಐಟಿ ಟೀಮ್ ಸಜ್ಜಾಗಿದೆ. ಮತ್ತೆ ವಶಕ್ಕೆ ಪಡೆಯೋದಕ್ಕೆ ರಿಮಾಂಡ್ ಅರ್ಜಿ ಸಲ್ಲಿಸೋದಕ್ಕೆ ರೆಡಿಯಾಗಿದ್ದಾರೆ. ರಿಮಾಂಡ್ ಅರ್ಜಿ ಸಿದ್ಧಪಡಿಸಿದೆ ಎಸ್ಐಟಿ ತಂಡ. ಯಾವ ಯಾವ ಅಂಶಗಳನ್ನ ಈಗ ಎಸ್ಐಟಿ ನ್ಯಾಯಾಲಯದ ಮುಂದೆ ಇಡುತ್ತೆ ಅನ್ನೋದು ಸದ್ಯಕ್ಕಿರೋ ಕುತೂಹಲ. ಹಾಗಾದ್ರೆ ಎಸ್ಐಟಿ ಡಿಮಾಂಡ್ ರಿಮಾಂಡ್ ರಿಮಾಂಡ್ಗೆ ಪಡ್ಕೊಳ್ಳೋದಕ್ಕೆ ಅರ್ಜಿಯಲ್ಲಿ ಏನೇನು ಕಾರಣಗಳನ್ನ ಕೊಡಬಹುದು, ಯಾವ ಯಾವ ಅಂಶಗಳನ್ನ ನ್ಯಾಯಾಲಯದ ಮುಂದೆ ಇಡಬಹುದು, ಆ ಮೂಲಕ ಕಸ್ಟಡಿಗೆ ಮನವಿ ಮಾಡಬಹುದು ಅನ್ನೋದರ ಡೀಟೇಲ್ಸ್ ನೀಡ್ತಾ ಹೋಗ್ತೀವಿ. ಮಂಡ್ಯ, ತಮಿಳುನಾಡು, ದೆಹಲಿಯಲ್ಲಿ ಸ್ಥಳ ಮಹಜರು ಇನ್ನೂ ಬಾಕಿ ಇದೆ. ಆರೋಪಿ ಹೇಳಿಕೆ ನೀಡಿರುವ ವ್ಯಕ್ತಿಗಳಿಂದ ವಿಚಾರಣೆ ಬಾಕಿ ಇದೆ. ಅಂದ್ರೆ ಚಿನ್ನಯ್ಯ ಯಾರ್ಯಾರ ಹೆಸರುಗಳನ್ನ ಹೇಳಿದಾನೋ ಆ ಹೆಸರುಗಳು ಇನ್ನೂ ಬಾಕಿ ಇದೆ. ಚಿನ್ನಯ್ಯನ ಎದುರು ಕೆಲವರನ್ನ ಮುಖಾಮುಖಿ ಕೂರಿಸಿ ಮಾಹಿತಿ ಪಡ್ಕೊಳ್ಳೋ ಸಾಧ್ಯತೆ ಇದೆ. ಸ್ಥಳಗಳಲ್ಲಿ ಲಿಖಿತ ದಾಖಲೆ, ಸಿಸಿಟಿವಿ ದಾಖಲೆಗಳನ್ನ ಸೀಸ್ ಮಾಡಲಾಗಿದೆ. ಸಿಡಿಆರ್ ಸೇರಿ ತಾಂತ್ರಿಕ ಸಾಕ್ಷ್ಯಗಳನ್ನ ಪತ್ತೆ ಹಚ್ಚಬೇಕಾಗಿದೆ. ಎಸ್, ಎಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಹಂಚ್ಕೊಳ್ಳೋದಕ್ಕೆ ನಮ್ಮ ಪ್ರತಿನಿಧಿ ಭರತ್ರಾಜ್ ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಈಗ ಸದ್ಯಕ್ಕೆ ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ, ಆದ್ರೆ ಸಾಕ್ಷಿಗಳು ಮತ್ತು ವಿಚಾರಣೆ ಇನ್ನೂ ಬಾಕಿ ಇದೆ. ಕ್ಯಾಮ್ರಾಮನ್ ಎಸ್ ಟೆಕ್ನಿಕಲ್ ಇಶ್ಯೂ ಇದೆ, ಆದ್ರೆ ಭರತ್ರಾಜ್ ಸದ್ಯಕ್ಕೆ ಏನೇನ್ ಏನೇನ್ ಸಾಧ್ಯ ಸಾಧ್ಯತೆಗಳಿವೆ? ಎಸ್ I T ಮುಂದೆ ಇರುವ ಸಾಕ್ಷಿಗಳನ್ನ ಇಟ್ಕೊಂಡು ರಿಮಾಂಡ್ ಕೇಳೋದಕ್ಕೆ ಯಾವ ರೀತಿ ಸಿದ್ಧತೆಗಳನ್ನ ನಡೆಸ್ಕೊಂಡಿದ್ದಾರೆ?
ಭಾವನಾ, ಹೌದು, ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಹಂತದ ತನಿಖೆಯನ್ನು ಎಸ್ ಐ ಟಿ ಮುಕ್ತಾಯಗೊಳಿಸಿರುವಂಥದ್ದು. ಬೆಂಗಳೂರು ಹೋಗಿದ್ರು. ಬೆಂಗಳೂರಿನಲ್ಲಿ ಎರಡು ಜಾಗಗಳಲ್ಲಿ, ಒಂದು ಜಯಂತ್ ಮನೆ, ಬಹುಶಃ ಬಹುತೇಕವಾಗಿ ಇಡೀ ಪ್ರಕರಣಕ್ಕೆ ಬಹಳ ದೊಡ್ಡ ಟ್ವಿಸ್ಟ್ ಅನ್ನು ಕೊಡುವಂಥದ್ದು ಜಯಂತ ಮನೆಯಲ್ಲಿ ಸಿಗುವಂಥ ಸಾಕ್ಷ್ಯ ಮತ್ತು ಮನೆಯಿಂದ ಆ ರೂಟ್ ಮ್ಯಾಪ್ಗಳು ಏನು ಏನು ರೆಡಿ ಆಗಿದೆ ಅದರ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕೊಂಡು ಆ ಜಾಗದಲ್ಲಿ ಆತನನ್ನ ಪ್ರಶ್ನಿಸಿ ಆತನಿಂದ ಸಿಕ್ಕಂಥ ಉತ್ತರಗಳಿಗೆ ಸಂಬಂಧಪಟ್ಟಂತೆ ಮತ್ತು ಮಹಜರು ಪ್ರಕ್ರಿಯೆಗಳನ್ನು ಬಹಳ ಪೂರ್ಣವಾಗಿ ಮುಗಿಸಿದ್ದಾರೆ. ಆ ನಿನ್ನೆ ರಾತ್ರಿ ಸುಮಾರು ಒಂಬತ್ತು ಹದಿನೈದರ ಹೊತ್ತಿಗೆ ಅವರು ನೇರವಾಗಿ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಬಂದಿರುವಂತದ್ದು. ಹಾಗಾಗಿ ಇವತ್ತು ಬಹುತೇಕ ಇವತ್ತು ಕೂಡ ಆತನ ಇಡೀ ದಿನ ವಿಚಾರಣೆ ನಡೆಯಲಿಕ್ಕಿರುವಂತದ್ದು. ಬಹುತೇಕ ಅವನನ್ನ ಬುಧವಾರದ ಹೊತ್ತಿಗೆ ನ್ಯಾಯಾಲಯಕ್ಕೆ ಹಾಜರುಪಡಿಸಬಹುದು. ಅಂದ್ರೆ ಹನ್ನೆರಡು ದಿನಗಳ ಎಸ್ ಐ ಟಿ ಕಸ್ಟಡಿಗೆ ಕೊಟ್ಟಿರುವಂತದ್ದು. ಅದರ ಬಳಿಕ ಮತ್ತೊಂದಷ್ಟು ದಿನಗಳ ಕಾಲ ರಿಮ್ಯಾಂಡ್ ಅರ್ಜಿಯನ್ನ ಸಲ್ಲಿಸಿ ಆ ಮುಂದೆ ತನಿಖೆ ಯಾವ ರೀತಿ ಆಗಬೇಕು, ಇಷ್ಟೆಲ್ಲ ತನಿಖೆ ಬಾಕಿ ಇದೆ ಅನ್ನುವಂಥದ್ರ ಆಧಾರಗಳ ಮೇಲೆ ಮತ್ತಷ್ಟು ದಿನಗಳ ಕಾಲ ಆತನನ್ನ ಆ ಕಸ್ಟಡಿಗೆ ಕೇಳುವಂತ ಸಾಧ್ಯತೆಗಳಿರುವಂತದ್ದು. ಪ್ರೆಸೆಂಟ್ಲಿ ಇವತ್ತು ಜಿತೇಂದ್ರ ದಯಾಮ್ ಅವರು ಕೂಡ ಬೆಳ್ತಂಗಡಿ ಕಚೇರಿಗೆ ಬರ್ಬೋದು. ಯಾಕಂದ್ರೆ ಅವರು ಕಳೆದ ಮೂರ್ನಾಲ್ಕು ದಿನಗಳಿಂದ ಆ ವೈಯಕ್ತಿಕ ಕಾರಣಗಳಿಗಾಗಿ ರಜೆಯಲ್ಲಿದ್ದರು. ಹಾಗಾಗಿ ಆ ಒಂದು ರಜೆಯನ್ನು ಮುಗಿಸಿ ಅವರ ಊರಿಂದ ನೇರವಾಗಿ ಅವರು ಎಸ್ ಐ ಟಿ ಕಚೇರಿಗೆ ಬರುವ ಸಾಧ್ಯತೆಗಳಿರುವಂತದ್ದು. ಹಾಗಾಗಿ ಈ ಇವತ್ತು ಆತನಲ್ಲಿ ಮತ್ತೊಂದಷ್ಟು ದಿನ ಮತ್ತೊಂದಷ್ಟು ವಿಚಾರಣೆ ನಡೆಯುತ್ತೆ. ಆ ವಿಚಾರಣೆಯ ಬಳಿಕ ಕೆಲವೊಂದು ಜನರಿಗೆ ಅಂದ್ರೆ ಈ ವಾರ ಬಹುತೇಕ ಇಡೀ ಪ್ರಕರಣಕ್ಕೆ ಒಂದು ರೀತಿಯಾದಂತಹ ಕ್ಲೈಮ್ಯಾಕ್ಸ್ ಸಿಗಬಹುದು. ಅದರ ಜೊತೆಗೆ ಈ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿಯಾದಂತಹ ಮುಕ್ತಾಯದ ಹಂತಕ್ಕೂ ಕೂಡ ಹೋಗ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಈಗ ಏನು ಷಡ್ಯಂತ್ರಗಳಾಗಿದೆ, ಆ ಷಡ್ಯಂತ್ರಗಳಿಗೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿದ್ದಾರೆ. ಆತ ಕೊಟ್ಟಿರುವಂತಹ ತಪ್ಪೊಪ್ಪಿಗೆ ಹೇಳಿಕೆ ಆಧಾರದಲ್ಲಿ ಒಂದಷ್ಟು ಜನರಿಗೆ ಆ ಏನು ಪ್ರಕರಣದಲ್ಲಿ ಗುರುತಿಸಿಕೊಂಡಿರುವಂತಹ ಮತ್ತು ಪ್ರಕರಣದಲ್ಲಿ ಯಾರ್ಯಾರ ಮನೆಗಳಿಗೆ ದಾಳಿಗಳಾಗಿರುವಂತದ್ದು, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಜಯನ್ ಇರ್ಬೋದು, ಅದರ ಜೊತೆಗೆ ಗಿರೀಶ್ ಮಟ್ಟಣ್ಣನವರನ್ನ ನಿವಾಸದ ಸಮೀಪದಲ್ಲಿರುವಂತಹ ಒಂದು ವಿದ್ಯಾರಣ್ಯಪುರದ ಲಾಡ್ಜ್ಗೂ ಕೂಡ ರೈಡ್ ಆಗಿದೆ. ಹಾಗಾಗಿ ಅಲ್ಲಿ ಯಾರೆಲ್ಲ ಇದ್ರು, ಏನೆಲ್ಲ ಮಾಡಿದ್ದಾರೆ ಅನ್ನುವಂಥದ್ದಕ್ಕೆ ಪೂರಕವಾಗಿ ಅಲ್ಲಿನ ಸಿ ಸಿ ಟಿವಿ ಫುಟೇಜ್ಗಳನ್ನು ವಶಕ್ಕೆ ಪಡೆದಿರುವಂತದ್ದು, ಅವರ ಮೊಬೈಲ್ಗಳನ್ನ ರಿಟ್ರೀವ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗಿರುವಂತದ್ದು, ಅದರಲ್ಲಿ ಸಿಕ್ಕಂತಹ ಅಷ್ಟು ದಾಖಲೆಗಳು ಈಗ ಒಂದು ಹಂತಕ್ಕೆ ಪ್ರಕರಣವನ್ನ ಮೂವ್ ಮಾಡ್ಲಿಕ್ಕೋಸ್ಕರ ಬೇಕಾಗಿರುವಂತಹ ಬಹಳ ಗಂಭೀರವಾದಂತಹ ಸಾಕ್ಷ್ಯಗಳಾಗಿದೆ. ಹಾಗಾಗಿ ಇದೆಲ್ಲವನ್ನ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಒಂದಷ್ಟು ಜನರನ್ನ ವಶಕ್ಕೆ ಪಡೀತಾರೆ. ಡೆಫಿನೆಟ್ಲಿ ಈ ಒಂದು ಪ್ರಕರಣ ಈ ವಾರ ಒಂದು ಹಂತಕ್ಕೆ ಒಂದು ಕ್ಲಾರಿಟಿ ಸಿಗಬಹುದು. ಈ ಕ್ಲಾರಿಟಿ ಸಿಕ್ಕ ಬೆನ್ನಲ್ಲೇ ಒಂದಷ್ಟು ಜನ ಅರೆಸ್ಟ್ ಆಗಬಹುದು. ಅರೆಸ್ಟ್ ಆದ ಬಳಿಕ ಈ ಪ್ರಕರಣ ಮತ್ತೊಂದು ಮಗ್ಗುಲಿಗೆ ಹೋಗ್ಬೋದು. ಯಾಕಂದ್ರೆ ಇನ್ನೂ ಕೂಡ ಒಂದಷ್ಟು ಜಾಗಗಳಲ್ಲಿ ಮಹಜರು ಪ್ರಕ್ರಿಯೆಗಳು ಬಾಕಿ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಆತನ ಹುಟ್ಟೂರಾದ ಮಂಡ್ಯಕ್ಕೆ ಹೋಗ್ಲಿಲ್ಲ, ಆತ ಇದ್ದಂತ ತಮಿಳುನಾಡಿನ ಜಾಗ ಇಳ ಚಿಕ್ಕರಸಿ ಗ್ರಾಮ ಏನಿದೆ ಆ ಪ್ರದೇಶಕ್ಕೂ ಕೂಡ ಹೋಗಿಲ್ಲ. ಅಲ್ಲೆಲ್ಲ ಆತನನ್ನ ಕರ್ಕೊಂಡು ಹೋಗ್ತಾರಾ ಬಿಡ್ತಾರಾ ಅನ್ನುವಂಥದ್ದು ಗೊತ್ತಿಲ್ಲ. ಒಟ್ಟು ಇಡೀ ಪ್ರಕರಣದಲ್ಲಿ ಈಗ ಒಂದು ರೀತಿಯಾದಂತಹ ಒಂದು ಕ್ಲಾರಿಟಿ ಅಂತ ಎಸ್ ಐ ಟಿಗೆ ಸಿಕ್ಕಿದೆ. ಹಾಗಾಗಿ ಎಸ್ ಐ ಟಿ ತನಗೆ ಸಿಕ್ಕಿರುವ ಕ್ಲಾರಿಟಿ ಮತ್ತು ತನಗೆ ಸಿಕ್ಕಿರುವ ಸಾಕ್ಷ್ಯಾಧಾರಗಳ ಹಿನ್ನೆಲೆಯಲ್ಲಿ ಪ್ರಕರಣವನ್ನು ಮುಂದುವರಿಸಿಕೊಂಡು ಹೋಗುವಂಥದ್ದು ಮತ್ತು ಮುಂದಿನ ಈ ಈ ಇಡೀ ವಾರ ಪೂರ್ತಿ ಯಾರನ್ನೆಲ್ಲ ಬಂಧಿಸಬೇಕು ಅಥವಾ ಯಾರನ್ನೆಲ್ಲ ವಶಕ್ಕೆ ಪಡಿಬೇಕು ಅಥವಾ ನೋಟಿಸ್ ಕೊಡ್ಲಿಕ್ಕಿದ್ರೆ ಯಾರಿಗೆಲ್ಲ ನೋಟಿಸ್ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆಗಳನ್ನು ನಡೆಸಿದೆ. ಒಟ್ಟು ಆತ ಆ ಜಯಂತ್ ಮನೆಯಲ್ಲಿ ಜಯಂತ್ ಮನೆಗೆ ಹೋದ ನಂತರ ಇಡೀ ಪ್ರಕರಣ ಮತ್ತೊಂದು ತಿರುವನ್ನ ಪಡ್ಕೊಂಡಿರುವಂತದ್ದು. ಯಾಕಂದ್ರೆ ಜಯಂತ್ ಸ್ವತಃ ಮಾಧ್ಯಮಗಳ ಮುಂದೆ ಹಲವು ವಿಚಾರಗಳನ್ನ ಬಾಯ್ಬಿಟ್ಟಿದ್ದಾನೆ. ನಾವು ದೆಲ್ಲಿಗೆ ಹೋದದ್ದು ಹೌದು ಅನ್ನುವಂಥದ್ದನ್ನ ಹೇಳಿದ್ದಾನೆ, ಗಿರೀಶ್ ಮಟ್ಟಣ್ಣವರಿದ್ದದ್ದು ಹೌದು ಅಂತ ಹೇಳಿದ್ದಾನೆ. ಹಾಗಾಗಿ ಆತನ ಜೊತೆಗಿನ ನಂಟಿನ ಬಗ್ಗೆ ಯಾವುದೇ ರೀತಿಯಾದಂತಹ ನಿಗೂಢತೆಗಳಾಗ್ಲಿ ರಹಸ್ಯಗಳಾಗ್ಲಿ ಉಳಿದಿರಲಿಲ್ಲ. ಆದ್ರೆ ಈಗ ಇರುವಂತದ್ದು ಇದರಲ್ಲಿರುವಂತಹ ಷಡ್ಯಂತ್ರಗಳನ್ನ ಬಯಲು ಮಾಡುವಂಥದ್ದು. ಯಾಕಂದ್ರೆ ಆತನನ್ನ ಇವರೇ ಕರೆದುಕೊಂಡು ಬಂದ್ರು ಅನ್ನುವಂಥದ್ದಕ್ಕೆ ಸಾಕ್ಷ್ಯಗಳು ಬೇಕಾಗುತ್ತೆ. ಆ ಸಾಕ್ಷ್ಯಗಳಿಗೆ ಸಂಬಂಧಪಟ್ಟಂತೆ ಅನೇಕ ಮಾಹಿತಿಗಳನ್ನು ಈಗಾಗಲೇ ಎಸ್ I T collect ಮಾಡಿದೆ. ಆ ಎಲ್ಲ ಮಾಹಿತಿಗಳ ಅಡಿಯಲ್ಲಿ ಆ ಯಾರನ್ನೆಲ್ಲ ಇದರ ಈ ಸಂಬಂಧಪಟ್ಟಂತೆ ಯಾರನ್ನೆಲ್ಲ ವಶಕ್ಕೆ ಪಡಿಬೇಕು, ಯಾರನ್ನ ಬಂಧಿಸಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಹುತೇಕ ಇನ್ನೆರಡು ದಿನಗಳಲ್ಲಿ ಎಸ್ I T ಬರಬಹುದು ಅಂತ ಅನ್ಸುತ್ತೆ ಭಾವನಾ.
ಎಸ್ ಎಸ್ ಭರತರಾಜ್, ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.